ಎಲ್ಲರಿಗೂ ನಮಸ್ಕಾರ. ಈಗಿನ Karadiguddi ಗ್ರಾಮ ಪಂಚಾಯಿತಿಯಲ್ಲಿ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂಗೆ ಸಾಮಾಜಿಕ ಪರಿಶೋಧನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಗೆ ನೋಡಲ್ ಅಧಿಕಾರಿಯಾಗಿ ನಮ್ಮ ಪಶು ವೈದ್ಯಾಧಿಕಾರಿಗಳು ಬಂದಿದ್ದಾರೆ ಮತ್ತು ನಮ್ಮ ನರೇಗಾ ಲೀಡರ್ಸ್ಗಳು ಮತ್ತು ನಮ್ಮ ನರೇಗಾ ಲೇಬರ್ ಮತ್ತು ಎಲ್ಲ Social Audit head Meena madam ಅವರು ಬಂದಿದ್ದಾರೆ. ಮತ್ತು ಅವ್ರ ತಂಡಕ್ಕೆ ಮತ್ತು ನಮ್ಮ ಎಲ್ಲ ಅಧಿಕಾರಿ ವರ್ಗಕ್ಕೆ ಸ್ವಾಗತವನ್ನು ಕೋರ್ತಾ, ಮೊದಲಿಗೆ ನಾಡಗೀತೆಯೊಂದಿಗೆ ದಯಮಾಡಿ ಪ್ರತಿಯೊಬ್ಬರು ಕೂಡ ಒಂದು 5 ನಿಮಿಷ ನಾಡಗೀತೆಯಲ್ಲಿ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತೀನಿ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೇದ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಯಾದವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ನಿರ್ಣಯ ಸಾರೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಕನ್ನಡ ಷಡಕ್ಷರಿ ಪೊನ್ನ, ಹಂಬಲ ಕುಲಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಭೈರವ ಹೊಯ್ಸಳ ದ್ರಾವಿಡ ನಾಡ, ಕೊಂಕಣ ಜಗಗಳ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ, ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಭಾರತ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ನೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲರಿಗೂ ಧನ್ಯವಾದಗಳು.
ಇನ್ನು ಮುಂದಿನ ಕಾರ್ಯಕ್ರಮವನ್ನು ವೀಣಾ ಮೇಡಮ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊತೀವಿ. ವರದಿಯನ್ನು ದಯಮಾಡಿ ಓದಬೇಕು.
2025-26ನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಕಾಮಗಾರಿಗಳು. 2024-25ರಲ್ಲಿ ಆದಂಥ ಕಾಮಗಾರಿಗಳು. Karadiguddi ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಅಡಿಗೆ ಕೋಣೆ ನಿರ್ಮಾಣ 87,948. Karadiguddi ಗ್ರಾಮದ ಆನಂದ್ ಜವಳಿ ಇವರ ಹೊಲದಿಂದ ದೊಡ್ಡಬಾಳ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ 3,54,968. Karadiguddi ಗ್ರಾಮದ ಬಸವಾನಿ ಕೋಣೆ ಇವರ ಹೊಲದಿಂದ ಕೆಂಪಣ್ಣವರ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ 1,99,051. Karadiguddi ಗ್ರಾಮದ ಶಂಕರಗೌಡ ಪಾಟೀಲ್ ಹೊಲದಿಂದ ಶಿವನಗೌಡ ಬ ಪಾಟೀಲ್ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ 3,34,360. Karadiguddi ಗ್ರಾಮದ ಗೌರವ ಬಸವರಾಜ್ ಪೂಜಾರಿ ಬಸವಸ್ವತಿ ಮನೆ ನಿರ್ಮಾಣ 9,772.
ಸರಿ.
Karadiguddi ಗ್ರಾಮದ ರುದ್ರವ್ವ ಮಲಗೌಡ ಪಾಟೀಲ್ ಮನೆ ನಿರ್ಮಾಣ 11,168. Karadiguddi ಗ್ರಾಮದ ರುದ್ರವ್ವ ಸಿದ್ದಪ್ಪ ವಾಲಿಕರ್ ಮನೆ ನಿರ್ಮಾಣ 5,867. Karadiguddi ಗ್ರಾಮದ ಶೋಭಾ ಬಾಬು ಬನ್ನಪ್ಪನವರ ಮನೆ ನಿರ್ಮಾಣ 21,289. Karadiguddi ಗ್ರಾಮದ ST ಓಣಿಯ ಹತ್ತಿರ ಜಂಬೂ ತೀರ್ಥದ ಪೂರ್ವ ಭಾಗ ಹೂಳೆತ್ತುವುದು 1,99,612. ನರೇಗಾ ಒಳಗೆ ಇಷ್ಟು ವರ್ಕ್ ಆಗ್ಯಾವ್ರಿವ? ಕೆಲಸ ಯಾರು ಮಾಡಿದ್ರಿ?
ಮಾಡಿ.
ಆಗ್ಯಾವ್ರಿವ?
ಹಾಂ, ಆಗಿದಾವೆ.
ಇನ್ನು 15ನೇ ಹಣಕಾಸು ಒಳಗ ಗ್ರಾಮ ಪಂಚಾಯತ್ನ ಒಂದು ಕೆಲವೊಂದು ಕಾಮಗಾರಿ ಇದಾವ್ರಿ. ಯಾವ ಊರು ಹೇಳ್ತವ್ರಿ, ಯಾವ ಆಗಿಲ್ಲ, ಯಾವ ಆಗಿದಾವ ಸ್ವಲ್ಪ ನೀವು ಹೇಳ್ರಿ.
ಹಾಂ ಸರ್.
Karadiguddi ಗ್ರಾಮದ ಕೂಸಿನ ಮನೆಯ ಮಕ್ಕಳ ಕೇಂದ್ರದಿಂದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು.
ಹಾಂ ಸರ್.
ಅಂಗನವಾಡಿ ಐತೆ ತಮ್ಮ ಕೂಸಿನ ಮನೆ ನೀರಿನ ವ್ಯವಸ್ಥೆ ಆಗೈತಿ ನೋಡ್ರಿ, 36,000 ರೂಪಾಯಿ ಆಗೈತ್ರಿ.
ಹಾಂ ಸರ್. ಮಂಗಳವಾರ ಬರಕ್ಕೆ ಹೇಳ್ಬಿಡಿ ಸರ್, ಈಗ ಹಬ್ಬಗಳಿರ್ತಾವೆ.
Karadiguddi ಗ್ರಾಮದ ಪರಿಶಿಷ್ಟ ಜಾತಿಯ ಕಾಲೋನಿಯ ಸುಭಾಷ್ ಪಾಟೀಲ್ ಮನೆಯಿಂದ ಬಸವೇಶ್ವರ ದೇವಸ್ಥಾನವರೆಗೆ ಪೈಖಾನ್ ಮಾಡಿಸೋದು ಆಗೈತ್ರಿ ಇದು ಪೈಖಾನ್.
ಸೋಮವಾರ ಮಂಗಳವಾರ ಹಿಂಗೆ 2ನೇ ತಾರೀಕು ಕರೆಸ್ಬಿಡ್ರಿ. ಗಾಂಧಿ ಜಯಂತಿ ನಾವೆಲ್ಲ ಇರ್ತೀವಿ ಅಷ್ಟೇ.
Karadiguddi ಗ್ರಾಮದ ಸಿದ್ಧಲಿಂಗೇಶ್ವರ ದೇವಸ್ಥಾನ ಹತ್ತಿರ ಇರುವ ಸರ್ಕಾರಿ ನೀರಿನ ತಂತಿ ಬೇಲಿ ನಿರ್ಮಾಣ ಮಾಡುವುದು ಅದು ಆಗೈತಿ.
ನಾಳೆ ಕರೆಸ್ತೀರಿ, ನಾಳೆ ಕರೆಸ್ಬಿಟ್ರೆ ಬರ್ತೀವಿ.
ಸಿದ್ಧಲಿಂಗೇಶ್ವರ ದೇವಸ್ಥಾನದಿಂದ ಹಳ್ಳದ ಹತ್ತಿರ ಕುಡಿಯುವ ನೀರಿನ ಬೋರ್ವೆಲ್ ಕೊರೆಸುವುದು.
ಹಾಂ, ಹೌದ್ರಿ. ನಾವು ಸೋಮವಾರ ಮಂಗಳವಾರ ಮೀಟಿಂಗ್ ಐತ್ರಿ, ಟ್ರೈನಿಂಗ್ ನಮ್ದು.
ಕೂಸಿನ ಮನೆಯ ಮಕ್ಕಳ ಕೇಂದ್ರದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು 2 ಸಲ ಆಗೈತಿ ನೋಡ್ರಿ ಅದು.
ಮೀಟಿಂಗ್ ಒಂದರ ಮೀಟಿಂಗು ಮತ್ತು ಟ್ರೈನಿಂಗು ಐತಿ.
Karadiguddi ಗ್ರಾಮದ ಕಣಿವಿ ಬಸವೇಶ್ವರ ದೇವಸ್ಥಾನದ ಹತ್ತಿರ ಇರುವ ಸರ್ಕಾರಿ ಜಾಗದಲ್ಲಿ ಹೊಸ ಕೊಳವೆ ಬಾವಿ ಕೊರೆಸುವುದು.
ಹೌದ್ರಿ, ಬರ್ರಿ ಅಂತ ಡೇಟ್ ಕೊಟ್ಟಿದ್ದಾರೆ.
Karadiguddi ಗ್ರಾಮದ ಕಣಿವಿ ಬಸವೇಶ್ವರ ದೇವಸ್ಥಾನ ಹತ್ತಿರ ಇರುವ ಸರ್ಕಾರಿ ಜಾಗದಲ್ಲಿ ಹೊಸ ಬೋರ್ವೆಲ್ ಕೊರೆಸುವುದು ಆಗೈತ್ರಿ.
1ನೇ ತಾರೀಕು ಹಂಗೆ ಬರ್ರಿ. ಹಾಂ ಹಾಂ,
SC ST colony ಚರಂಡಿ ದುರಸ್ತಿ ಮಾಡುವುದು.
ಹೌದ್ರಿ. ಹ್ಞೂ
ಗ್ರಾಮ ಪಂಚಾಯತಿ ಕಟ್ಟಡ ಕಬ್ಬಿನ ಗೇಟ್ ರಿಪೇರಿ ಮಾಡುವುದು, ಮುಂದಿನ ಗೇಟ್.
ಹ್ಞೂ ಹ್ಞೂ ಓಕೆ ಓಕೆ, ಹ್ಞೂ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಗೆ ಕಬ್ಬಿನ ಗೇಟು ಅಳವಡಿಸುವುದು.
ಹಾಂ ಸರ್.
Karadiguddi ಗ್ರಾಮದ ಕೂಸಿನ ಮನೆಯ ಕೇಂದ್ರ ಲಿಬ್ರಿ ಮತ್ತು ಸುಣ್ಣ ಬಣ್ಣ ಹಚ್ಚುವುದು.
Yes sir, yes sir. 1ನೇ ತಾರೀಕು
Karadiguddi ಗ್ರಾಮದ ಸರ್ಕಾರಿ ಅಂಗನವಾಡಿ ಶಾಲೆ ಡೈಸ್ ಸಂಖ್ಯೆ 432 ಶಾಲೆಗೆ ಕಬ್ಬಿನ ಗೇಟ್ ಅಳವಡಿಸುವುದು.
ಆಯ್ತು ರೀ ಸರ್, ಹೇಳಿ ಸರ್.
ಪಂಚಾಯತಿ ಬಾಜು ಕೆಲಸ ಆಗ್ಯಾವ್ರಿ. ಕೆಲವೊಂದು ಬಿಲ್ಗಳು ಮಾಡ್ಯಾರ ಗ್ರಾಮ ಪಂಚಾಯತಿದಾರೆ, ಕುಡಿಯುವ ನೀರಿಗಾಗಿ ಬೀದಿ ದೀಪ ಆಗಲಿ ಮತ್ತು ಸಿಬ್ಬಂದಿ ವೇತನ. ಇಷ್ಟ ಇಷ್ಟು ಬಿಟ್ರೆ ಮತ್ತೆ ಯಾವ ವರ್ಕ್ ಆಗಿಲ್ಲ.
ಇಲ್ಲಿ ತನಕ ಇಲ್ಲಿ
2024-25ರಲ್ಲಿ ಒಂದು ಕೆಲವೊಂದು ಕಾಮಗಾರಿ ಅನುಪಾಲನಾ ವರದಿ ಐತ್ರಿ, ಅಂದ್ರೆ ಅಬ್ಜೆಕ್ಷನ್ ವಸೂಲಾತಿ, ಅವು ಈ ಸಭೆ ಒಳಗೆ ಕೈ ಬಿಡ್ತೇವ್ರಿ. Karadiguddi ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಆಟದ ಮೈದಾನ ಅಭಿವೃದ್ಧಿ ಮಾಡುವುದು. ಅಲ್ಲಿ ನೇಮ್ ಬೋರ್ಡ್ ಹಾಕಿದ್ರೆ ಅದ್ನ ಇವಾಗ ನೇಮ್ ಬೋರ್ಡ್ ಹಚ್ಚಿ ಕೈ ಬಿಡಲಾಗಿದೆ. Karadiguddi ಗ್ರಾಮದ ಬಾಗಲಕೋಟೆ ರಸ್ತೆಯಿಂದ ಮುಕ್ಕಣ್ಣವರ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ನಾಮಫಲಕ ಕಂಡು ಬಂದಿರುವುದಿಲ್ಲ, ಆದ್ದರಿಂದ ಇವು ಮತ್ತೊಂದು ವಸೂಲಾತಿಗೆ ಶಿಫಾರಸು ಮಾಡಲಾಗಿದೆ.
ಅದು ಮಾಡಿರ್ಬೇಕು ನೋಡ್ರಿ, ಅದು ಹಾಕಿದ್ದಾರೆ.
ಹಾಕಿದ್ದಾರೆ ಅದು ಈಗ ಕ್ಲೋಸ್ ಮಾಡಿ ನಮ್ಗೆ ಲಾಗಿನ್ ಕೊಡಿಲ್ಲ ಅದು.
ಹಾಕ್ರಿ, ಅಂದ್ರೆ ಈಗ ಕೈ ಬಿಡ್ತೈತೆ ಸರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಶ್ಚಿಮ ಬಾಜು ಮಳೆ ನೀರು ಬರದಂತೆ ತಡೆಗೋಡೆ ನಾಮಫಲಕ ಬಂದಿರುವುದಿಲ್ಲ, ಆದ್ದರಿಂದ ಈ ಮೊತ್ತವನ್ನು ವಸೂಲಾತಿಗೆ ಶಿಫಾರಸು ಮಾಡಲಾಗಿದೆ. ಅದನ್ನು ಈ ಸಲ ಸಭೆಯೊಳಗೆ ಕೈ ಬಿಡ್ತೈತೆ. ಸರ್ಕಾರಿ ಪ್ರಾಥಮಿಕ ಶಾಲೆ ಪ್ರಾರ್ಥನಾ ಸ್ಥಳಕ್ಕೆ ಪೇವರ್ಸ್ ಅಳವಡಿಸುವುದು, ಅದು 23,693 ರೂಪಾಯಿ ಕೆಲಸ ಆಗೈತ್ರಿ. ಅದು ನಾಮಫಲಕ ಇರಕಿಲ್ಲ.
ನಾಲ್ಕು ಅಲ್ಲ ರೀ, ವರ್ಕ್ ರೀ ಅದು.
20 ಆಗತ್ತಿಲ್ಲ
ಈಗ ಆಗಿ ಮೊದ್ಲು ಆಗಿದ್ದಿಲ್ಲ, ಈಗ ಆಗಿದೆ.
ಕೆಲಸ ಹಾಕಿದ್ರೆ ಅದನ್ನು ವಸೂಲಾತಿ ಇತ್ರಲ್ಲ, ಈ ಸಲ ಕೆಲಸ ಆಗೈತ್ರಿ. ಸರ್ಕಾರಿ ಪ್ರೌಢಶಾಲೆ ಕಟ್ಟಡದಿಂದ ಶೌಚಾಲಯಕ್ಕೆ ಹೋಗುವ ರಸ್ತೆಗೆ ಪೇವರ್ಸ್ ಅಳವಡಿಸುವುದು, ಇದು ಕೆಲಸ ಹಾಕಿಲ್ಲ, ಈ ಸಲ ಕೆಲಸ ಆಗಿದೆ 1,59,276. ಸರ್ಕಾರಿ ಪ್ರಾಥಮಿಕ ಶಾಲೆ ಆವರಣಕ್ಕೆ ಪೇವರ್ಸ್ ಅಳವಡಿಸುವುದು 1,55,404 ರೂಪಾಯಿ, ಇದು ಈ ಸಲ ಕೆಲಸ ಆಗೈತೆ. ನೀವೇನಿದ್ರೆ ಕೇಳ್ಬೋದು ಅದ್ರ ಬಗ್ಗೆ,
ಏನಾರ ಸಮಸ್ಯೆ ಇದ್ರೆ ಕೆಲಸ ಬಗ್ಗೆ.
ಕೆಲಸದ ಬಗ್ಗೆ.
ಈಗ ಕೆಲಸದ NMMS ಏನು ಬಂದೈತ್ರಲ್ಲ, ಈಗ ನಿಮ್ದು ಫೋಟೋ ಅಥೆಂಟಿಕೇಶನ್ ಮಾಡತ್ತಾರ ಈಗ. ಅಂದ್ರೆ ಆಧಾರ್ ಕಾರ್ಡ್ದಾಗ ಮಾಡ್ತಾರಲ್ಲ, ಆ ಟೈಪ್ ಮಾಡತ್ತಾರ ಈಗ. ಅದಕ್ಕೆ ಈಗ ನೆಕ್ಸ್ಟ್ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ನಾವು ಒಂದ್ 2 ವಾರ ಇದೆಲ್ಲ ಮುಗಿಸ್ರಿ, ನಮ್ದು ಬಸವನಗುಡಿ ಜಾತ್ರೆ ಎಲ್ಲ ಮುಗಿಸ್ರಿ. 15ನೇ ತಾರೀಕು ಮುಂದೆ ಕೆಲಸ ಕೊಡ್ತೀವಿ ಅಂತ. ಸ್ಮಶಾನದಾಗ ಒಂದ್ ಸ್ವಲ್ಪ ಒಂದ್ ಹಚ್ಚಿ ಮಾಡೋಣ, ಆವಾಗ ಗೊತ್ತಾಗ್ತೈತ್ರಿ. ಅಲ್ಲೇ ಎಲ್ಲ ಕರೆಕ್ಟಾಗಿ 3 ಟೈಮ್ GPS ಆಗ್ತೈತಿ ಈಗ. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ಹಿಂಗ್ ಮಾಡ್ಕೊಂಡು ಹೋಗಿದ್ದು ಮತ್ತೆ ಹಿಂಗ್ ಬರ್ಬೇಕು ವಾಪಸ್ ರಿಟರ್ನ್ ಅಂದಾಗ.
3.
ಹಂಗಾದ್ರೆ ಹಿಡಿತೈತೆ ಅದು. ಇಲ್ಲ ಅಂದ್ರೆ NMMS ಆಗಿಲ್ಲ ಅಂತ ಬರ್ತದೆ. ಇದೊಂದು ಹೊಸದಾಗಿ ಬದಲಾವಣೆ ಮಾಡೋದು ಈಗ
ಬದಲಾವಣೆ ಅಂದ್ರೆ ಎಲ್ಲ ಕೆಲ್ಸಕ್ಕೆ ಹೋದ ಮಂದಿ ಕಂಪಲ್ಸರಿ ಬರಬೇಕು.
ಕಂಪಲ್ಸರಿ. ಬರಬೇಕು.
110 ಮಂದಿನೋ ಇದ್ರಲ್ಲ.
110 ಮಂದಿ ಇತ್ತು. ಈಗ 110 ಮಂದಿನೂ ಕೂಡ ನಮಗೆ ಫೋಟೋಕ್ಕೆ ಅಥೆಂಟಿಕೇಶನ್ ಆದ್ರೆ
ಸ್ಯಾಂಕ್ಷನ್ ಆಗಿತ್ತು, ಅದು
ಅವ್ರು ನೌಕರಿಗೆ ಬಂದಾರ ಅಂತ ಅರ್ಥ. ಮತ್ ಜಾಗದ ಮೇಲೆ ಫುಲ್ ಹಿಂಗ ಕ್ಯಾಪ್ಚರ್ ಆಗ್ತಿತ್ತು.
ಇರಾಪನ ಮನಿಯಿಂದ.
ಕಣ್ಣಿನ ಮಾಮೂಲಿ.
ಗುಬ್ಬಿ ರಾಪನ್ ಮನಿ ಮಾತ್ರ ನಮ್ಮ ಮನಿಯಿಂದ ಸ್ಯಾಂಕ್ಷನ್ ಇತ್ತದ, ಗಟ್ರಿ ಹಾಕಿದ್ವಿ.
ಸರ್, ಅದು ಸರ ಒಂದು ಇದು ಮಾಡಿದ್ವಿ ಸರ್. ಈಗ ನಾವು ಹಾಕ ಸರ ಒಂದು ಯಾವ ತಾಜಾ ನೀರು ಬರ್ಬೇಕಂತೇಳಿ ಇದನ್ನ ಒಂದು ಗಟಾರ ಹಾಕಿಲ್ಲ, ಅದು ಕ್ಯಾನ್ಸಲ್ ಆತ ಸರ್.
ಹಾ, ಬೂದು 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 12 ಲಕ್ಷ ವಾಪಸ್ ಹೋಗೈತ್ರಿ.
ಹಾಂ.
SWM ವಾಪಸ್ ಹೋಗೈತಿ.
ಅಂದ್ರೆ ಕೆಲಸ ಆಗಿಲ್ರಿ ಅದು. ಮತ್ತೆ ಏನಾರು ಹಠಾತ್ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಮಾಡಿ ಮಾಡ್ಬೇಕಂದ್ರೆ ಅದೇ.
ಹಾಂ,
ಈಗ ಇಲ್ಲಿ ಏನಾಗ್ತೈತಿ ಅದು ನಮ್ಗೆ ಸೆಗ್ರಿಗೇಷನ್ಸ್ಗೆ ಅಂದ್ರೆ ನೀರು ಈಗ ನಿಂತು ನೀರು ಇರ್ತೈತಿ ಒಂದ್ ಕಡೆ ಚೇಂಬರ್ ಕಟ್ಟಿ ಅದನ್ನ ಸೆಗ್ರಿಗೇಟ್ ಮಾಡಿ ಪಾಸ್ ಮಾಡೋ ಜಾಗ ಇಲ್ಲ ನಮಗೆ.
ಪಂಚಾಯತಿಗೆ ಲಾಸ್ ಐತ್ರಿ ಅದು.
PWD road ಸಂಬಂಧ ಐತೆ.
ಪಂಚಾಯತಿಗೆ ಲಾಸ್ ಐತೆ ಅನ್ನಂತೆ ನಾವು ವರ್ಷಕ್ಕೆ 3 ಸರ್ತಿ ಗಟ್ರಿ ಬಳಸತ್ತೀರಿ ನೀವು.
ಹೌದು,
ಪಂಚಾಯತಿ 3 ಸರ್ತಿ ಗಟ್ರಿಗೆ ಅದು 20-20 ಸಾವಿರ ಕೊಟ್ರೆ ಎಷ್ಟು ನುಕ್ಸಾನ್ ಆತು?
ಲಾಸ್ ಇರಲ್ಲ.
ಒಮ್ಮೆ ಮಾಡಿಬಿಟ್ರೆ ನಿಶ್ಚಿಂತೆ ಆಕೈತಿ.
ಈಗ ಎರಡು ಕಡೆ ಗಟಾರ ಆಗ್ಬೇಕು.
ಎರಡು ಕಡೆ ಗಟ್ರ ಆಗ್ತೈತಿ.
ಎರಡು ಕಡೆ ಆಗ್ಬೇಕು.
ಈಗ ಇಲ್ಲ ಅಂದ್ರೆ PWಗೆ ಅರ್ಜಿ ಬರೀರಿ ನೀವು
PWD ರೋಡ್ ಸಂಬಂಧ PW
ರೋಡ್ ಸಂಬಂಧ.
ಸರ್, ಈಗ ರೋಡ್ ಸಂಬಂಧ ಅದು ಕ್ಯಾನ್ಸಲ್ ಆದ್ರೆ ಈಗ ಒಂದು ಅರ್ಜಿ ಬರ್ರಿ ಸರ್ ನೀವು ಪಂಚಾಯತಿ ವತಿಯಿಂದ, ಹಿಂಗೆ ಆಗ್ಬೇಕು ನಮ್ಮ ಗಟಾರ ಆಗ್ಬೇಕು ಅಂತ ಸರ್.
ಆಯ್ತು. ಹ್ಮ್
ಎರಡು ಸೈಡ ಹೋಗಿ ಹಲ್ಲಾಪುರ
ಅದು ಅಲ್ಲೇ ಬರೆಯಕ್ಕೆ ಈಗ ಇವರೇ ಹೇಳಾರ ಬಂದ್ರೆ ಎಲ್ಲ ರೋಡ್ ತುಂಬೈತಿ, ಇದಾಗೈತಿ, ನೀರು ಹೋಗ್ಬಾರ್ದು ಅಂತ ಹೇಳಿ ಮತ್ತೆ ಗಟ್ರಿ ಬಳಸ್ಬೇಕು, ಮತ್ತೆ
ಮತ್ತೆ ಗಟ್ರಿ ಬಳಸ್ಬೇಕು.
ಹೌದು, 20
20-25 ಸಾವಿರ ರೂಪಾಯಿ ಕೊಡ್ಬೇಕಂತ.
ಮತ್ತು
25.
ಅದು
DCನೂ ಬಂದು ಆದ್ರೆ DC ಬಂದ ಬಳಿಕ ಅದು ಆರ್ಡರ್ ಆಗಿತ್ತು ರೀ.
ಹಾಂ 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 ಹಾಂ.
ಅದು ಯಾವ ಸಮಯ ರೀ ಎಲ್ಲ ಅಡ್ಡಾಡ್ತಾರೆ, ಯಾವ ಸಮಯ?
ಮತ್ತು DCನೂ ಬಂದು ಎಲ್ಲ ಮುಗಿಸೈತ್ರಿ ಈಗ ಅಲ್ಲಿ.
ಈಗ ನೋಡ್ರಿ, ನಾವು ಹೋದ್ ಸರಿ ಇಡೀ PWD ರೋಡ್ದೆಲ್ಲ ಸ್ವಚ್ಛ ಮಾಡಿದ್ವು.
ವರ್ಷ ಪಂಚಾಯತಿಗೆ ಯಾಕೆ ನುಕ್ಸಾನ ಆತು?
ಇವ್ರ ಸಾಹೇಬ್ರು ಬಂದಾಗ 40-40 ಸಾವಿರ ಖರ್ಚಾಯ್ತದ.
ಅದ ಪಂಚಾಯತಿಗೆ ನುಕ್ಸಾನ ಇಲ್ರಿ.
ಎಲ್ಲಿ ಹಿಡ್ಕೊಂಡು ನಮ್ದು ಹಳ್ಳ ಹಿಡ್ಕೊಂಡು ಗುಡ್ಡದ ತನ ಯಾವ್ದೆರಡು ನಮ್ದು ನೀರಿನ ಟ್ಯಾಂಕಿ ಐತಿಲ್ಲ ಅಲ್ಲಿ ತನಕ ಕ್ಲೀನ್ ಮಾಡೋದು, ಗಾಡಿ ಓಡಾಡಿಸಿ
ಹಾಂ,
ಹ್ಞೂ.
ನೋಡಿದ್ರಲ್ಲ ನೀವು.
ನೋಡಿದ್ದೇವೆ ಒಂದ್ಸಲ.
ನಾವೆಲ್ಲ ಈ ಪಂಚಾಯತಿಯಾಗ ಏನೈತೆ ಗೊತ್ತೈತ್ರಿ. ಆದ್ರೆ ನಾ ಏನು ಹೇಳ್ತೇನೆ ರೀ, ಇದು ವರ್ಷಕ್ಕೆ ನಮ್ಗೆ ಎಷ್ಟು ನುಕ್ಸಾನ ಆಕೈತಿ,
ಅದು ಗಟಾರಿ ಆತಂದ್ರೆ ನಮ್ಗೆ ಲುಕ್ಸಾನ್, ಒಮ್ಮೆ ಮಾಡಿಬಿಡೋದು ಅಂತಾರೆ.
ಈಗ PWDಗೆ ಮಾಂತೇಶ,
ಒಮ್ಮೆ ಮಾಡಿ ಶಾಶ್ವತ ಆಕೈತಿ.
ಮತ್ತು ಇಲ್ಲಿ ಒಂದು ಗಟಾರ ಆಗ್ಬೇಕು ಮತ್ತು ಮ್ಯಾಲ
PWD ಅವರಿಗೆ ಒಂದು ಗಟರಿಗೆ ಅವ್ರದ್ದು ಏನಿದೆ ಸ್ಟ್ಯಾಂಡರ್ಡ್,
ಇಲ್ಲಿ
ಊರಿನಿಂದ ಮ್ಯಾಲ.
ಆ ನಮೂನೆ ಗಟರ್ ನಮ್ಗೆ ಇಲ್ಲಿಂದ ಇಲ್ಲಿ ತನಕ ಬೇಕು. ಮತ್ತೆ ಎಲ್ಲೆಲ್ಲೆಲ್ಲೆಲ್ಲಿ
ಮತ್ತು ಇಲ್ಲ ಅಂದ್ರೆ ನಿಮ್ಮ ಗುಡ್ಡದ ನೀರ ನೀವು ಎಲ್ಲಿ ತಿರ್ಕೋತೀರಿ ತಿರ್ಕೋರಿ, ನಮ್ಗೆ ಕೆಳಗೆ ಬಿಡಬೇಡ್ರಿ ಅಂತ ಅರ್ಜಿ ಬರೀ, ನನ್ನ ಹೆಸರು ಹಾಕಿ ಬರೀಬೇಕಾದ್ರೆ.
ಅದೊಂದು ಲೆಟರ್ ಮಾಡ್ಬಿಡ್ರಿ. ಮತ್ತೆ ಇನ್ನೇನೈತೆ ಹೇಳಿ.
ಇಲ್ಲಿ ಮ್ಯಾಲ ಸರ್, ಈ ಪುಲ್ ಐತಲ್ಲ ನಮ್ಮ ಮನೆ ಮುಂದೆ ರೋಡ್, ಆ ಕಡೆ ಗಟಾರಿ ಆಗ್ಬೇಕು.
ಹಾಂ ಹಾಂ ಈಗ ಈ ಸರಿ ನೋಡೋಣ್ರಿ, ಈಗ ಎಲ್ಲ ಈಗ ಮೇಡಮ್
ಒಂದು ಚೀಟಿ ಹಾಕ್ಬೇಕಾಯ್ತು.
ಅಲ್ಲಿ ಈಗ ಎಷ್ಟು ಮೀಟರ್ ಕುಂದಿರ್ತದ ನೋಡೋಣ.
ಒಂದು ಚೀಟಿ ಹಾಕ್ಬೇಕು.
ಎಷ್ಟು ಮೀಟರ್ ಗಟರ್ ಕುಂದಿರ್ತದ, ಎಷ್ಟು ಮೀಟರ್ CC road ಕುಂದಿರ್ತದ, ಅದನ್ನ ಈಗ ನಾವೇ ಈಗ ಮೀಟಿಂಗ್ ತಗೊಂಡು ಪಟ್ಟಿ ಮಾಡ್ತೀವಿ. ಎಲ್ಲಿಂದ ಯಾರಿಂದ ಯಾರ ಮನೆಯಿಂದ ಯಾರ ಮನೆ ತನ ಅಸ್ತವ್ಯಸ್ತ ಐತಿ ಅಂದ್ರೆ ಅವಶ್ಯಕವಾಗಿ ಬೇಕಾಗೈತಿ.
ಈಗ ಮೇಡಮ್ ಅಂತ
ಮೊದಲು ಪ್ರಿಫರೆನ್ಸ್.
ಡೈರೆಕ್ಟ್ ನಾ ಹೇಳ್ತಾನೆ, ನಮ್ಗೆ ಇಲ್ಲಿಂದ ಇಲ್ಲಿ ಮಟ್ಟ ಗಟ್ಟಿ ಬೇಕು, ಫಂಡ್ ಹೆಚ್ಚಾಗ್ತದೆ. ನಾನು ಹೇಳ್ತೀನಿ. ನಾಳೆ ವಾರದವ ನಮ್ಮ ಮನೆ ಬಿದ್ದು ನಿಮ್ಮ ಮನೆಗೆ ಬರ್ತಾನೆ ಅಂತ ಹೇಳ್ತಾನೆ.
ಹೋದಾಗ ಒಂದು ಮಾತು ನಿಮ್ಗೆ ಹೆಚ್ಚು ಕಡಿಮೆ ಒಂದು 5-6 ಕೋಟಿ ಕೆಲಸ ಆಗ್ತಾವ ಒಳಗೆ ಊರೊಳಗೆ CC ಗಟರ್ ಮತ್ತು ರೋಡ್. ಇನ್ನು ನರೇಗಾ ಅಂತೂ ನಂಬೇಡ್ರಿ, ನರೇಗಾ ಇವ್ರದೇ ಲೇಬರ್ಗಳದೇ. ಇನ್ನು ಇನ್ನು ಮುಂದಿನ ವರ್ಷದಿಂದ ನರೇಗಾ ಅನ್ನೋದು ಲೇಬರ್ ಬಿಟ್ರೆ ಬ್ಯಾರೆ ಯಾರಿಗೂ ಇಲ್ರಿ ಇನ್ನ.
ಈ ಗಟ್ರಿಗೆ ಏನಾಗತ್ತೆ? ಈ ಉದ್ಯೋಗ ಖಾತ್ರಿ ಮಾಡೋರು ಸುಳ್ಳ ಮಾಡಿ ನಾ ಏನು ಹೇಳಿ, ಉದ್ಯೋಗ ಖಾತ್ರಿ ಬ್ಯಾಸ್ಕತ್ತಿಲ್ಲ, ಉದ್ಯೋಗ ಖಾತ್ರಿಲೇ ಮಾಡಿಸ್ರಿ ಇದನ್ನ. ಪಂಚಾಯತಿಗೆ ರೊಕ್ಕ ಉಳಿತಿದ್ದೆ, ಉದ್ಯೋಗ ಖಾತ್ರಿ ಮಾಡಿಸಿದ್ರೆ ಪಂಚಾಯತಿ ಉಳಿತಿದ್ದಿಲ್ಲ ರೊಕ್ಕ.
ಹೌದು.
ಎಲ್ಲಿ ಬಂದಿರ್ತೈತಿ ದುಡ್ಡು ಅಲ್ಲೇ ಮಾಡ್ಬೇಕು.
ನೀವು ಹಾಕುವಾಗ ಅದನ್ನ ಹಾಕ್ಬೇಕು ತಲೆ. ಮತ್ತೆ ಪಂಚಾಯತಿ ಮೆಂಬರ್ಗಳು ಯಾಕೆ ಮಾಡಿರ್ತೈತಿ ನಿಮ್ಮನ್ನ?
ಹಾಕವ್ರನ್ನ ಹಂಗ ಹಾಕಿರ್ತಾರೆ.
ಈ 400 500 ನಾವು ಒಂದು 15 ದಿವಸ ಖಾಲಿ ಆಗಿ ಮೆಂಬರ್ಗಳನ್ನ ಯಾತಕ್ಕೆ ಮಾಡಿರ್ತಾವ ನಾವು?
ಅದು ಚೇರ್ಮನ್ಗಳಿಗೆ ಮಾಂತೇಶ್ಗೆ.
ಈ ಊರಾಗ ಕೆಲಸ ಮಾಡ್ರಿ, ಎಲ್ಲಿ ಕೆಲಸ ಐತಿ ಅಲ್ಲಿ ಮಾಡೋದಿಲ್ಲ. ಈ ಗಟ್ರಿ 30,000 ವರ್ಷಕ್ಕೆ. ನಾ ಎಂದ ಏನು ಮನಿ ಒಳಗೆ ಕೆಳ ಕಟ್ಟಿನ ಹಿಂದಿಂದ ವರ್ಷ 30-40 ಸಾವಿರ ಖರ್ಚು ಮಾಡತ್ತೇವೆ ನಾವು ಪಂಚಾಯತಿಂದಲ್ಲ ರೊಕ್ಕ.
ಹೌದ್ರಿ.
ನಮ್ಮ ಊರ್ ರೊಕ್ಕ ಅಂದ್ರೆ ನಮ್ಮ ಇದ್ದಂಗ.
ಹೌದ್ರಿ.
ಇದು ಹಗರ 1 ಕಿಲೋಮೀಟರ್ ಐತಿ ನೋಡ್ರಿ ಸರ್. ಈಗ ಸಿಡಿ ಹಾಕೋದ ಮತ್ತು ಇದು ರೋಡ್ ಹಿಡ್ದವ 1 ಕಿಲೋಮೀಟರ್ ನೆಕ್ಕಿ ಹಾಕತ್ರಿ.
ಕಿಲೋಮೀಟರ್.
ನಾವು ಬಂದ ಮಾಂತೇಶ್ ಕೈಯಿಂದ ಮಾಂತೇಶ್ ಇವ್ರಿಗೆ ಅವ್ನು ಗಟ್ಟಿ ಬಳಸ್ತಾನ.
ಇವು ಮ್ಯಾಗ ಮ್ಯಾಗಿನ ಪುಲ್ದ ಉಚ್ಚ ಬರ್ಬೇಕು, 1 ಕಿಲೋಮೀಟರ್ ಜಾಗ ಆಕೈತಿ.
ಈ ಹಾವೇ ಇರ್ತದ ಇಷ್ಟೊತ್ತಿಗೆ ಪಂಚಾಯತ್.
ಹೆಚ್ಚಾಕೈತಿ ಸರ್.
ನಮ್ದು PWD ಕೂಡ ನಮ್ದು ಗ್ರಾಮ ವ್ಯಾಪ್ತಿ 2 ಕಿಲೋಮೀಟರ್ ಆಗ್ತದ, 3 ಕಿಲೋಮೀಟರ್ ಆಗ್ತದ.
ಹಾವೇ ಐತಿ.
PWD ನಮ್ಮ ಬೌಂಡ್ರಿ 3 ಕಿಲೋಮೀಟರ್.
PWD ಮಾಡಿಸ್ಬೇಕಂದ್ರೆ
4 ಕಿಲೋಮೀಟರ್.
ಮೊನ್ನೆ ನಾವು ಇದನ್ನ ಮಾಡಿದ್ವಿ.
ಅರ್ಜಿ
ಗ್ರಾಮ
ಎಷ್ಟು ಎಷ್ಟು?
ಗ್ರಾಮ ಠಾಣ, ಗ್ರಾಮ ಠಾಣ ಅಂತ್ರಿ. ಗ್ರಾಮ ಠಾಣ ಅಂತ್ರಿ ನೀವು.
2 ಕಿಲೋಮೀಟರ್ ಬೇಕು
ಗ್ರಾಮ ಠಾಣನೇ 2 ಕಿಲೋಮೀಟರ್.
2 ಕಿಲೋಮೀಟರ್.
ಸರ್, ನಾವು ಇದು ಮಾಡಿದ್ದು ಮತ್ತೆ
ಅವ್ರಿಗೆ ಗ್ರಾಮ ಠಾಣದ ಲೆಕ್ಕ ಹಿಡಿತಾರ ಅವ್ರು. ನಾವು ಲೆಟರ್ ಕೊಟ್ಟು ಅಂತಂದ್ರೆ ಗ್ರಾಮ ಠಾಣದ್ದು ನೀವು ಎಲ್ಲಿ ಜನವಸತಿ ಪ್ರದೇಶ ಐತಿ ಆ ಗುಡ್ಡಾಗ ಮಾಡಲ್ಲ ಅವ್ರು.
ಅದು ಅಷ್ಟೇ ಮಾಡ್ಯಾರ. ಅವ್ರು ಅಷ್ಟೇ ಮಾಡ್ಯಾರ ಈಗ.
ಈ ಡಾಬಾ ಹತ್ರ ನೀವು ಗಟರ್ ಮಾಡ್ರಿ ಅಂದ್ರೆ ಯಾರು ಮಾಡಂಗಿಲ್ಲ ಅವ್ರು. PWD.
ನಮ್ಮ ಗಾಂವಟನೇ ಐತೆ, ಅರ್ಥ ಮಾಡಿ.
ಗ್ರಾಮ ಠಾಣದ ಎಷ್ಟು ಎಷ್ಟು ಕರೆಕ್ಟ್ ಐತಿ?
ಈಗ ಗ್ರಾಮ ಠಾಣ ಮಟ್ಟ ಅಷ್ಟೇ ಮಾಡಿ, ಗ್ರಾಮ ಠಾಣ ಮಟ್ಟ ಅಷ್ಟೇ ಮಾಡ್ಯಾರ ಈಗ ಅವ್ರು.
ಬಟ್ ಅದು ಇದಾಗಿಲ್ಲ.
ಈಗ ಅವ್ರು ಅಲ್ಲಿ ಮನಿ ಆಗ್ಯಾವಲ್ಲ, ಅದ್ ಮಾಡ್ಬೇಕು. ಈಗ ಗ್ರಾಮ ಠಾಣ ಹೊರಗೆ ಐತ್ರಿ ಈಗ ಅದು.
ಈಗ ಇನ್ನೊಂದ ಪ್ಲಾಟ್ ಆಗಿ ಬಡಾವಣೆ ಆಗೈತೆ ಅದು.
ಅಲ್ಲಿ ಅಲ್ರಿ, ಈ ಕೆಳಗೆ ನಮಗೆ ಬರೋದು ಈ ಫ್ಲಡ್ ನೀರು ಸ್ಕೂಲ್ದಿಂದ ಈ ಗಟರ್ ಹೆಚ್ಚು ಬರ್ತೈತ್ರಿ. ಯಾವ್ದ್ರಿ ರೋಡ್ ಮ್ಯಾಗೆ ಬಸ್ ಸ್ಟ್ಯಾಂಡ್ ಒಂದು ಅಂಗಡಿ ಇದಾವಲ್ಲ, ಅದು ಜಾಸ್ತಿ ಬರ್ತೈತಿ.
ಮತ್ತೆ ಅದೊಂದು ಬರ್ತದೆ.
ಅದಾಗೆ ಸ್ಟೇಟ್
ಗ್ರಾಮ ಸಭೆ ಒಳಗೆ ಹೇಳಿದಾರೆ ಎಲ್ಲಾ ರೈತರದ್ದು ಇದು ಅವಶ್ಯಕತೆ ಐತೆ ಅಂತ.
ಎರಡು ಕಡೆ ಹೊಲ ಆಗತೈತಿ.
ಎರಡು ಕಡೆ.
ಈಗ ಊರ್ ನೀರು ಬಂದದ್ದ ಏನಾಗತ್ತೈತಿ, ಮೊದಲ ಏನಿತ್ತಂದ್ರ ಈಗ ಹಿಂಗ ಹಿಂಗ ಹೋಗ್ತೈತಿ ಒಂದೊಂದು ತಾವದ.
ಒಂದೊಂದು ಎಕರೆ ಪಾಲಾಗತ್ತ ನೋಡ್ರಿ.
ಅಲ್ಲ, ನೀರು.
ಲಾಸ್ಟ್ ಟೈಮ್ ಇದು ಕಿತ್ತು ಕಟ್ಟೆ.
ಹಾ, ಕಟ್ಟಿ ನೋಡ್ರಿ. ಅಲ್ಲಿ ಹೋಗಿ ಎರಡು ಬಾಜು ಹೋಗಿ ಕವಳಿ ಹಳ ಕೊಡ್ಬೇಕು.
ಹಳ ಕೊಡ್ಬೇಕು.
ಅದಕ್ಕೆ ನರೇಗಾ ಬರೇ ನೀರು ಬಸ್ತು ಹೋಗಂಗೆ ಹಳ್ಳಕ್ ಬಿಡ್ಬೇಕು ಅಷ್ಟೇ.
ಅದು ಹೆಂಗ್ರಿ ಸಿಸಿ ಅಲ್ಲಿಂದ್ರ ಪೂಲ್ ಮಟನ ಸಿಸಿ ಗಟ್ರ ಆಗ್ಬೇಕು.
ಇನ್ನ ನೀವು ಚಕ್ರಿ ಲೈನ್ ಇಂದ ನೋಡ್ರಿ, ಈ ಲೈನ್ ಅಂತ ಹೋಗಿ ಅಲ್ಲಿ ಇದಾಯ್ತಲ್ಲ, ಅಲ್ಲಿ ಮಾಡ್ಬೋದು.
ಇದೇನು? ಇದು ನಡೀತೈತಿ.
ಇದು ನಿಮ್ಗೆ 100% ಕುದುರ್ತದೆ. ಯಾವ್ದು ಹೇಳ್ರಿ? ಚಕ್ರಿ ಲೈನ್ ಬೂದು ನಿರ್ವಹಣೆ.
ಬೂದ್ ಬರಂಗಿಲ್ಲ ಹೊಳಿ.
ಬಟ್ ಇದು ಒಳೆ ನೀರು, ಇದು ಸ್ವಚ್ಛ ನೀರು ಬರ್ತೈತಿ.
ಗಡ್ಡಿ. ಗುಡ್ಡದ ನೀರು ಬರ್ತೈತಿ.
ಅದೇ ಗುಡ್ಡದ ನೀರು, ಮಳೆ ನೀರು ಬರ್ತೈತಿ.
ಓಣ್ಯಾನ್ ತಗೊಂಡೋಗಿ ಬೂದು ನೀರು ಮಾಡೋದು.
ಈ ಗ್ರೇ ವಾಟರ್, ಈ ಮನೆಯಾಗಿನ ನೀರು ಏನು ಹೋಗ್ತದಲ್ಲ, ಇದು ಒಂದ್ ಕಡೆ ಶೇಖರಣೆ ಆಗ್ಬೇಕು. ಇದು ಇಲ್ಲಿ ಒಂದ್ ಕಡೆ ಶೇಖರಣೆ ಆಗ್ತಾ ಇಲ್ಲ. ಒಂದ್ ಕಡೆ ಶೇಖರಣೆ ಆತಂದ್ರೆ ಅದು ಸೆಗ್ರಿಗೇಷನ್ ಬರ್ತೈತ್ರಿ. ಅದು ಪ್ರೋಸೆಸ್ ಮಾಡಿಸ್ತಾರ ಅದನ್ನ.
ಇದು ಊರಾಗೆಲ್ಲ ಸರ್, ಮತ್ತೆ ದೊಡ್ಡ ಬಾಗಿಲು ಐತಲ್ಲ ಸರ್. ಅಲ್ಲಿ ಬಂದು
ಅಲ್ಲಿ ಬರ್ತೈತ್ರಿ, ಅಲ್ಲಿ
ಎಂಟ್ರೆನ್ಸ್ ಬಂದು
ಎಂಟ್ರೆನ್ಸ್ ಬಂದು ಜಮಾ ಆಗ್ತೈತಿ.
ಗುಡ್ಡದ ನೀರ್ ಬಂದು ಊರಾಗ ಹೋಗತೈತ್ರಿ. ಗುಡ್ಡದ ನೀರ್ ಬಂದು ಊರಾಗ ಹೋಗತೈತ್ರಿ ಅದ. ಇಲ್ಲ ರೀ, ಈಗ ನಮ್ಮ ಮನಿಗಳು ಅದಾವ್ರಿ. ಹಿಂದ್ ಒಂದ್ ಏಳೆಂಟು ಮನಿ ಬಿದ್ದ DC ಪೈಸೆ ಎಲ್ಲಾರು ಬಂದಿರ್ರಿ. ಆಗ ಇಲ್ಲಿ ಈ ರೋಡ್ ಮಾಡತ್ತಾರ ನೋಡ್ರಿ, ಅದು ಇಲ್ಲಿ ಮಟ್ಟ ಕಟ್ರಿ. ಅವ ಏನಂದ್ರಿ, ಇದನ್ನ ಹೋದ್ ಹಳ ಕುಡ್ಸ್ಕೊಡ್ತಾನ. ಆಚೆ ಕಡೆ ಈಚೆ ಕಡೆ ಗಟ್ಟಿ ಅವ್ರ ಗೈತಾಳಿ ಈ ಊರ್ ಬಡ್ಡಿಗೆ ಹಿಂಗೆ ಈ ಹಳ ಕೊಡ್ತಾರ.
ಈಗ ನಾವ್ ಅದನ್ನ ಮತ್ತೆ ಕಿತ್ತಾಕಿದ್ರು ನೋಡ್ರಿ, ನಮ್ಮ ಮಲ್ಲಪ್ಪ ಹೋಗಿ ಅದನ್ನೆಲ್ಲನೂ ತೆಗೆದ ಲಾಸ್ಟ್ ಟೈಮ್ ಮಳೆಯಾಗ.
ಈಗ ಬೈಲಹೊಂಗಲ ರೋಡ್ ರೀ, ಎರಡು ಬಾಜು ಭಾಳ ಇದಾಗತ್ತದ, ಕಾವಲಿ ಆಗ್ಬೇಕು.
ಇನ್ನ ಹಳ್ಳ
ಹಳ್ಳ ಹಳಮಟ್ಟ.
ಒಟ್ಟು ಹಳಮಟ್ಟ ನೀರು ಹೊರಗೆ ಹೋಗ್ಬಾರ್ದ್ರಿ ಅದು.
ಕಾವಲಿ ಆಗ್ಬೇಕು.
ಜಂಗೀಶೆ ಈಗ ಏನಾಗತ್ತೆ, ದಿಬ್ಬದಾಗ ಕಾವಲಿ ಆಗೈತಿ, ಹೊಲಾನ ತೆಗ್ನಾಗ ಇದಾವ. ಆ ಬಸ್ಸದ ನೀರೆಲ್ಲ ಹೋಗಿ ಒಂದೊಂದು ಗಾಯಿಗೆಲ್ಲ ನೀರು ಐತಿ. 60-70 ಸಾವಿರ ರೂಪಾಯಿ ಡೌನ್ ಕೊಡಕತ್ರಿ ನಂದೇ. 20,000 ದಾರು ಐತಿ, ಒಂದೊಂದು ಗಡ್ಡಿ ಕಟ್ಟಿಲ್ಲ ನಾನು.
ಈಗ ಮೇನ್ ಏನ್ ತೊಂದ್ರೆ ಇರ್ತಾವಲ್ರಿ ಸರ್,
ಇದೀಗ PWD ಅವ್ರ ಕಡೆಯಿಂದ ಅನುದಾನ ನಾವು ಇದು ಮಾಡ್ಬೇಕ್ರಿ. ಯಾಕಂದ್ರೆ ಇನ್ನ ನರೇಗಾದಲ್ಲಂತೂ ಅಷ್ಟು ಕೋಟಿ ಆಗ್ಲಿಕ್ಕೆ ಆಗಲ್ಲ. ಅದು ಇಲ್ಲ ಅಂದ್ರೂ ಕೂಡ PWD.
ಕೇಳೋದು ಹೋಗುದು ಆಕೈತ್ರಿ ಅವ್ರು. ನೀವು ಪ್ರಯತ್ನ ಎಲ್ಲಾರು ಕೂಡಿ ಮಾಡಿದಾಗ ಏನ್ರ ಒಂದ್ ಇದಾಕೈತ್ರಿ ಸರ್.
ತಲೆಯಾಗ ಬೇಕ್ರಿ ಅಲ್ಲಿ ಮೆಂಬರ್ಗಳ. ಈಗಿಂದ ನಾವು ಮಾಡ್ಸೋನು ತಲೆಯಾಗ ಎಲ್ಲರಿಗೂ ಹೋಗ್ತ ತಾನ ಹಾಕೈತ್ರಿ. ಅವನು ಗೌರ್ಮೆಂಟ್ ಬಿಟ್ಟು.
ಎಲ್ಲ ಮಾಡ್ತಾವಪ್ಪ, ನಾವೆಲ್ಲ ಮಾಡ್ತಾವ. ಲೆಟರ್ ಒಂದ ಮಾಡ್ಬೇಕಾಗಿ.
ನಾ ಹೇಳ್ದಂಗೆ ಲೆಟರ್ ಮಾಡಿ ನೀವು ಎಲ್ಲಿ ಹೋಗು, ನಾ ಎಲ್ಲಿ ಹೋಗೋಣ ಅಂತ ನಾ ನೈಟ್ ಯಾಕೆ ಆಗೋದು ಕೇಳೋಣ.
ನೈಟ್ ಹೋಗ್ಬಿಡಿ, ಈ ನಂಬರ್ ಬರ್ತಾರೆ.
ನಾ ಪಕ್ಕ 70ನೇ ಕರೆ ನೈಟ್ ಬೇಕಾದ್ರೆ ಮಾಡಿಸ್ಕೊಂಡ್ ಬರಲಿಲ್ಲ ಅಂದ್ರೆ ನಾನು ಬಿಡಬೇಡ.
ಮೊದ್ಲು ನೀರಿದ್ದಾಗ ತಿರುಗಬೇಕು, ಅವಾಗ ಮಾತಾಡ್ಬೇಕು. ಆ ನೀರಿದ್ದಾಗ ತಿರುಗಬೇಕಿತ್ತು ಅವಾಗ.
ಇರಬೇಕಾದ್ರೆ ಅಧಿಕಾರ ಏನ್ ಮಾಡಿ.
ಅವಾಗ ತಿರುಗ್ ಬಿಡಿಸ್ರಿ, ಎಲ್ಲ ಹೋಗ್ಸ್ರಿ. ಈಗ ಸಿದ್ಧಾಗ ಹೋಗಿತ್ತಲ್ಲ ಅದು.
ನಾವು ರೋಡ್ನಾಗ ಹಿಂಗ ಗೌರ್ಮೆಂಟ್
ಅದು ಹೋಗಿತ್ತು.
ಅದು ಸನ್ಮಾನ.
ಏನಾದ ಸದಾ ಇತ್ತಲ್ಲ, ಅದ್ರ ಸಲ್ಮಾನ್ ಇಲ್ಲಿ ಹೋಗಿ ಕಲ್ಲು ಯಾರು ಟ್ರ್ಯಾಕ್ಟರ್ ಕಲ್ಲು ಹೋಗ್ತಿದ್ವಿ ನಾವು.
ಏ, ಅರ್ಧ ಮಂದಿ ಈಗ ನಾ ಒಟ್ಟ ಮನಿ ಕಟ್ಟಿದ್ವಾಗ.
ನೀರು ಹಂಗ ಹಂಗ ಕಾಲುವೆ
ಹಂಗಾದ್ರೆ ಒಂದ್ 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 ಗುಡ್ಡೆ ಹೊಲ ಕೇಳಬಹುದು ಈ ಸೀದಾ ಹಾಳತ್ ಬಿಟ್ರಿ ಹಿಂಗೆ.
ಸರ, ನಾವ ಹೊಲ ನಾವ್ ಒಟ್ಟ ಮನಿ ಕಟ್ಟಿದ್ವಿ, ಉಳ್ದಾರ ಮನಿ ಕಟ್ಟಿರಕ್ಕಿಲ್ಲ. ಆಗೇನಾಗಿತ್ತು, ನಾವ್ ಒಟ್ಟ ಗುದ್ದಾಡತ್ತಿದ್ವಿ. ಈಗ ನಾನು ಮಾಡಿದ್ದೆಲ್ಲಾನು ಮಾಡಾಕೈತಲ್ಲ.
ಎಲ್ಲ ಲೈನ್ ಮನೆ ಕಟ್ಟತ್ತಾರಲ್ಲ.
ಎಲ್ಲಾನು ಮಾಡಾಯ್ತು, ಈಗ ಬೇಕಾಗಿತ್ತು.
ಈಗ ಗಟರ್ ಕವಲಿ ಸೆಕೆಂಡರಿ ಮಾಡ್ಕೊರಿ. ಮೊದಲು ಈ ನೀರ್ ಕಡೆ ತಿರುಗೋದ್ ಮಾಡಿಬಿಟ್ರಿ, ಇಲ್ಲೇ ಅರ್ಧ.
ಒಟ್ಟ ಆಗತ್ತನ್ನು ಒಟ್ಟ ಮಾಡಿ ಈಚೆ ಕಡೆ ಈಚೆಗೂ ಗುದ್ದಾಡಿ ನೋಡಿ, ದೇವಗೇರಿ ಕಬಲ ಆಗಲಿಲ್ಲ. ಈಚೆ ಕಡೆ ಈಚಿನವ್ರು ಕಬಲ ಆಗಲಿಲ್ಲ. ಕಬಲ ಆಗಲಿಲ್ಲ ಅಂತ ಸರ್ ನಾವ ಏನೆಲ್ಲ ಮಾಡಿ ಮುಗಿದವು. ಈಗ ಏನ್ ಹೇಳತ್ತಾರ?
ಒಂದ್ ದಿವಸ ಅಂತ ಕಲ್ಲು ತರಕ್ ಹೋಗಿದ್ದೇವ ಗಟಾರ್ಯಾಗ.
ಮಾಡಬೇಡ ಅಂತ ಬಂದ್ ಮಾಡ್ಕೊಂಡು ಕುಂತ. ಮತ್ತೆ ಅವ್ನು PSI ದಳವಾಯಿ ಮಾವಿದ್ದ. ಅವ ಏನಂದ, ತಮ್ಮ ನೀ ಈಗ ನೀ ಮಾಡೋದು ನನಗೆ ಎಲ್ಲ ಗೊತ್ತಾಗತೈತೆ, ಖರೆ ನಿಂದ ಏನು ಇಲ್ಲ, ಮ್ಯಾಗಿನಿಂದ ಕೆಲಸ ಬಂದೈತಿ, ಗಪ್ ನೀ ಹೋಗಣ.
ಇಲ್ರಿ, ಈಗ ಲೆಟರ್ ಹಾಕೊಂಡ್ ಕುಂದ್ರಿ, ಮತ್ತೆ ಅದಕ್ಕೆ ಸೀನಿಯಾರಿಟಿ ಸಿಗ್ತೈತಿಲ್ಲ. ನೀವು ಕೊಟ್ಟಿದ್ದಕ್ಕೆ, ನೀವು ಹೋಗಿ ಭೇಟಿಯಾಗಿ ಬಂದದಕ್ಕೆಲ್ಲ ಒಂದು ಬೆಲೆ ಇರ್ತೈತಿ.
ಒಂದು ಲೆಟರ್ ಮಾಡೋ ಸರ್ ನೀವು.
ಕೊಡ್ತೀನಿ.
ನಾವು ಗ್ರಾಮಸ್ಥರೆಲ್ಲ ಸಹಿ ಮಾಡ್ತೀವಿ.
ಒಟ್ಟ ಈ ಊರಾಗ ಮಂದಿಯಿಂದ ಏನೈತಿಲ್ಲ ಅದನ್ನ ಎಲ್ಲಾನು ಸಹಿ ಮಾಡಿಸ್ಕೊಡ್ತಾನೆ ಬೇಕಾದ್ರೆ ನಾನು. 2 ದಿವಸ ಖಾಲಿ ಆಗಿರ್ತಾರ.
ನಮ್ದು ಮೇನ್ PWD road ಏನೈತಲ್ಲ, ಹಳ್ಳಕ್ಕೆ ಶಿಸ್ತು ನೀರು, ಇಲ್ಲೆಲ್ಲ ನೀರು ಬಸ್ದು ಹೋಗಂಗ ಅಂತಂದ್ರೆ
ಸ್ವಲ್ಪ ವೈಡ್ ಮಾಡೋದು ಹೇಳ್ಬೇಕು, ಶಾರ್ಟ್ ಮಾಡ್ಬೇಕು.
ಭಾಳ ಶಾರ್ಟ್.
ಮತ್ತೆ ನೀವು ಈಗ ಏನ್ ಬಂದಿಲ್ಲ ಇಂಥ ಬಿಡು ಅಂತ ಯಾರು ನಾವು ಕೆಲಸ ಮಾಡ್ತೇವೆ.
5 ಬೈ 5 5 ಐದು ಬೇಕು.
5 ಫುಟ್.
ಯಾಕಂತಂದ್ರೆ ಕ್ಯಾಚ್ಮೆಂಟ್ ಏರಿಯಾ ದೊಡ್ಡದೈತಿ ನಿಮ್ದು, ಹಳ್ಳ ದೊಡ್ಡ ಕಟ್ಟೆ ಅದು.
ಪೊಲೀಸ್ ಸಭಾದಾಗ ಎಲ್ಲರೂ ಹೇಳ್ತಾರೆ.
ಏ, ಈಗ ನಾವ್ ಈಗ ಮಾತಾಡ್ತಿದ್ದಿಲ್ಲ, ಈಗ ಮಾಡ್ತಾವ ಅಂದ್ರೆ ಯಾಕೆ ಮಾಡೋದು ಕೇಳಕ್ ಬರಲ್ಲ ಹೋಗಿ.
ಎಲ್ಲ ಮತ್ತೆ ದಿವಸ ಬರ್ಬೇಕು ನೀ ಬಂದ್ 2 ವರ್ಷ.
ನಿಮ್ಮಂಗೆ ಮೆಂಬರ್ ದಿವಸ ಬರಕ್ಕೆ.
2 ವರ್ಷ ಆತ್ ಬಂದವ್ರು. ಏ,
ನಾ ಬರಲ್ಲ ಅನ್ನೋದಕ್ಕ ಮೆಂಬರ್ ಮಾಡಿರ್ತೈತೆ.
ಸಾರ್ವಜನಿಕರ ಫುಲ್ ಪವರ್ ಇರ್ತೈತಿ.
ಅಲ್ಲ, ನಿಮಗೆ ಹೆಚ್ಚದ ಈಗ ನಾವ್ ಯಾಕೆ ಬಂದ್ವಿ?
ನೋಡ್ರಿ ಸಾಹೇಬ್ರ, ಇವ್ರು ನಾವ್ ದಿನ
ನೋಡ್ರಿ, Social Audit team ಪಾಪ ಬೆಳಗ್ಗೆ ಸಂಜೆ.
ಎಲ್ಲರೂ ಸಾವಧಾನ ತಗೋರಿ. ರಾಷ್ಟ್ರಗೀತೆ ಸ್ವರೂಪ.
बोलो भारत माता की
ಜೈ.
ಧನ್ಯವಾದಗಳು ಎಲ್ಲರಿಗೂ.